ಮಂಡ್ಯ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿಗೆ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಿಂದ ಇಂದು ನಾಮಪತ್ರಗಳನ್ನು ಅಬ್ಬರದಿಂದ ಸಲ್ಲಿಕೆ ಮಾಡಿದರು. ನವೆಂಬರ್ 2ರಂದು ನಡೆಯಲಿರುವ ಎಂಡಿಸಿಸಿ ಬ್ಯಾಂಕ್ನ ಚುನಾವಣೆ ನಡೆಯಲಿದ್ದು, ಅಕ್ಟೋಬರ್ 25 ನಾಳೆ ನಾಮಪತ್ರ ಸಲ್ಲಿಕೆಗೆ ಕೊನೆ ದಿನ ಹಿನ್ನೆಲೆ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಿಂದ ನಾಮಪತ್ರ ಸಲ್ಲಿಕೆ ಮಾಡಿದರು. ಸಚಿವ ಎನ್ ಚಲುವರಾಯಸ್ವಾಮಿ ಪುತ್ರ ಸಚಿನ್ ಚಲುವರಾಯಸ್ವಾಮಿ, ಶಾಸಕ ನರೇಂದ್ರ ಸ್ವಾಮಿ ಕೂಡ ನಾಮಪತ್ರ ಸಲ್ಲಿಸಿದರು. ಶಾಸಕರಾದ ಗಣಿಗ ರವಿಕುಮಾರ್, ಕದಲೂರು ಉದಯ್, ಮನ್ಮೋಲ್ ನಿರ್ದೇಶಕ ಅಪ್ಪಾಜಿಗೌಡ, ಸ್ಟಾರ್ ಚಂದ್ರು, ಮಾಜಿ ಶಾಸಕ ಎಂ ಶ್ರೀನಿವಾಸ್, ಕೆಬಿ ಚಂದ್ರಶೇಖರ್ ಸಾಥ್ ನೀಡಿದರು. ನಾಮಪತ್ರ ಸಲ್ಲಿಕೆಗೂ ಮುನ್ನ ಶಕ್ತಿ ದೇವತೆ ಕಾಳಿಕಾಂಬ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಬಳಿಕ ಎಂಡಿಸಿಸಿ ಬ್ಯಾಂಕಿಗೆ ತೆರಳಿ ನಾಮಪತ್ರ ಸಲ್ಲಿಸಿದರು.
ಕ್ಯಾಂಡಿಡೇಟ್ಗಳು ಯಾರು ಮಹಾದೇವತಾ ಸಂಪೂರ್ಣ ಅನುಗ್ರಹ ಸಿದ್ಧ್ಯರ್ಥ ಮನೋವಾಂಛ ಫಲ ಸಿದ್ಧ್ಯರ್ಥಂ ಆಯುರಾರೋಗ್ಯೈಶ್ವರ್ಯಾಭಿವೃದ್ಧ್ಯರ್ಥಂ ಸಕಲ ಕಾರ್ಯೇಷು ನಿರ್ವಿಘ್ನಾದ ಸಿದ್ಧ್ಯರ್ಥಂ ಮನಸೋದಿಷ್ಟ ಪ್ರಾರ್ಥನಾ ತೇತಿ ಸಂಕಲ್ಪಸ್ಯ ಶ್ರೀವತ್ಸಸ್ಯ ವಾಯುಷ್ಯಮಾರೋಗ್ಯ ವೀರ್ಯಧರ್ಮ ಅಸ್ಮಿನ್ ಸಮಾನ ವ್ಯಾವಹಾರಿಕ ಚಾಂದ್ರಮಾನ ಪ್ರಭಾದೇ ಶ್ರೀ ಮಂತ್ರಾಣ ಮಧ್ಯೆ ಈಶ್ವರ ಮಹಾಕೃತಾಮುದ್ಯರ್ಥ.
ಮಹಾಕೃತಹೃದಾರ್ಥ.
ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ಗೆ ನಿರ್ದೇಶಕರ ಸ್ಥಾನಕ್ಕೆ ಇವತ್ತು ನಾನು ಮಳವಳ್ಳಿಯ ಒಂದು ಅಭ್ಯರ್ಥಿಯಾಗಿ ನಾನು ನನ್ನ ಅರ್ಜಿಯನ್ನು ಸಲ್ಲಿಸಿದ್ದೇನೆ. ಮತ್ತೊಮ್ಮೆ ಮಂಡ್ಯದಲ್ಲಿ ನಮ್ಮ ಎಲ್ಲ ಕಾಂಗ್ರೆಸ್ಸಿಗರ ಒಂದು ಒಗ್ಗೂಡಿದಂಥ ಪ್ರಯತ್ನ ಮತ್ತೊಮ್ಮೆ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ನ ಆಡಳಿತ ಮಂಡಳಿಯನ್ನು ಹಿಡಿಯುವಂಥ ಜವಾಬ್ದಾರಿಯಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಚಲುವರಾಯಸ್ವಾಮಿ, ನಮ್ಮ ಎಲ್ಲ ಶಾಸಕ ಮಿತ್ರರು, ನಮ್ಮ ಎಲ್ಲ ವಿಭಾಗದ ನಾಯಕರುಗಳು ಮತ್ತು ನಮ್ಮೆಲ್ಲ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಒಗ್ಗೂಡಿ ಜವಾಬ್ದಾರಿಯಿಂದ ಈ ಒಂದು ಅವಕಾಶಕ್ಕೆ ನಮಗೆಲ್ರಿಗೂ ಬೆನ್ನೆಲುಬಾಗಿ ನಿಂತಿದ್ದಾರೆ.
ವರದಿ ಕೊಟ್ಟಿದೆ. ರಾಜ್ಯದ 12 ನದಿಗಳು ಕೂಡ ಕಲುಷಿತ ಆಗಿದೆ ಅನ್ನುವಂಥದ್ದು ವರದಿ ಕೊಟ್ಟಿದೆ.
ಮೊದಲೆಷ್ಟಿತ್ತು?
ಅಲ್ಲ ಅಲ್ಲ,
It has come down. Previously it was 15, now it is 12. We are monitoring properly and we are bringing it to the normalcy.
ಈಗೆಲ್ಲ ಏನೆಲ್ಲ ಕ್ರಮ ಕೈಗೊಳ್ಳೋದಕ್ಕೆ ಮುಂದಾಗ್ತಾ ಇದ್ದಾರೆ?
ಈಗ ನಾವು monitoring stations, water monitoring station, air ಕ್ವಾಲಿಟಿನ ಯಾವ ರೀತಿ ಮಾಡ್ತಿರೋ ವಾಟರ್ ಕ್ವಾಲಿಟಿ ಮಾನಿಟರಿಂಗ್ ಸ್ಟೇಷನ್ನು ಕೂಡ ನಾವು ಅಲ್ಲಲ್ಲಿ ನದಿ ಪಾತ್ರದ ಎಲ್ಲೆಲ್ಲಿ ಪೊಲ್ಯೂಷನ್ಗೆ ಅವಕಾಶ ಆಗ್ತಾಯಿದೆ ಅನ್ನೋದನ್ನ ನಮ್ಮ ಗಮನಕ್ಕೆ ಬರ್ತಾ ಇದೆ. ಅಲ್ಲಿ ಯಾವ ವಿಚಾರಕ್ಕಾಗಿ ಈ ಒಂದು ಮಲಿನ ಆಗ್ತಾ ಇದೆ ನೀರು ಅನ್ನೋದನ್ನ ಪತ್ತೆ ಮಾಡ್ತಾ ಇದ್ದೀವಿ. ಅದಕ್ಕೆ ಸೂಕ್ತವಾಗಿ ಎಲ್ಲಿ ಅದು UGD ಕನೆಕ್ಟಿವಿಟಿಯಿಂದ ಆಗ್ತಾ ಇದೆಯಾ, STP ಕನೆಕ್ಟಿವಿಟಿಯಿಂದ ಆಗ್ತಾ ಇದೆಯಾ, ಅದು ವರ್ಕ್ ಆಗದೇನೆ ಆಗ್ತಾ ಇದೆಯಾ, ಇಂಡಸ್ಟ್ರಿಯಲ್ ಪೊಲ್ಯೂಷನ್ ಆಗ್ತಾ ಇದೆಯಾ, ಅಥವಾ ಯಾವ ಕಾರಣಕ್ಕೆ ಇದು ಆಗ್ತಾ ಇದೆ, ಯಾವ ವೇಸ್ಟ್ ಬಂದು ನದಿಗೆ ಸೇರ್ತಾ ಇದೆ ಅನ್ನೋದನ್ನು ಪತ್ತೆ ಮಾಡಿ ಅದಕ್ಕೆ ನಾವು ಕೊಟ್ಟಂಥ ಸೂಚನೆಗಳನ್ನ ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸೋದ್ರ ಮುಖಾಂತರ ಹಂತ ಹಂತವಾಗಿ ಇದನ್ನು ಬಗೆಹರಿಸ್ತದೆ. ಹಿಂದೆ ಇದ್ರ ಬಗ್ಗೆ ಯಾರೂ ಗಮನ ಹರಿಸ್ತಿರ್ಲಿಲ್ಲ. ನಾವೀಗ ಪರಿಣಾಮಕಾರಿಯಾಗಿ ಕ್ರಮ ತಗೋತಾ ಇದ್ದೀವಿ.
ಮೇನ್ಲಿ ಯಾವ ರೀಸನ್ ಆಗ್ತಾ ಇದೆ ಅದು?
There are so many, I can't point out a single one. There are so many reason.
ಈಗ ಇಂಡಸ್ಟ್ರಿಯಲ್ ಜಾಸ್ತಿ, ಚರಂಡಿ ನೀರು,
ಇಂಡಸ್ಟ್ರಿದು ಇದೆ, ನಮ್ಮ ಇವನ್ ನಮ್ಮ ಪ್ರತಿಯೊಂದು ನಗರ ಸಭೆಗಳಿರ್ಬೋದು, ನಗರ ಪಾಲಿಕೆಗಳಿರ್ಬೋದು, ಮುನ್ಸಿಪಾಲ್ಟಿದಿರ್ಬೋದು, both solid waste and sewage waste, industrial liquid waste, there are so many reasons.
Sir, Siddaramaiah ಅವರ ಪುತ್ರ ಯತೀಂದ್ರ ಅವರು ಹೇಳಿದ್ದಾರೆ, ಸತೀಶ್ ಜಾರಕಿಹೊಳಿ ಅವರೇ ನಮ್ಮ ಉತ್ತರಾಧಿಕಾರಿ ಆಗ್ತಾರೆ ಸಿದ್ದರಾಮಯ್ಯನವರು ಅಂತ ಹೇಳಿದ್ದಾರೆ.
ಮುಂದಿನ ನಾಯಕರು.
ಅದು ಅವರ ವೈಯಕ್ತಿಕ ಅಭಿಪ್ರಾಯ. ನಮ್ಮ ಪಕ್ಷ ಸದಾಕಾಲ ಹೈಕಮಾಂಡನ್ನ ಆದೇಶವನ್ನು ನಾವೆಲ್ಲರೂ ತಲೆಬಾಗಿ ಯಾವುದೇ ಅಪಸ್ವರ ಇಲ್ದೇನೆ ಇವತ್ತಿನ ಮಟ್ಟಕ್ಕೆ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾರೆ. ಅದರ ವಿಚಾರವಾಗಿ ಯಾರೂ ಕೂಡ ಚಕಾರ ಎತ್ತೋದಕ್ಕೆ ಹೈಕಮಾಂಡ್ ವಿರುದ್ಧವಾಗಿ ಮಾತಾಡೋಕ್ಕೆ ಅವಕಾಶ ಇಲ್ಲ.
ಮಾತುಗಳು ಪಕ್ಷದಲ್ಲಿ ಒಂದ್ ರೀತಿಯಾಗಿ ಡ್ಯಾಮೇಜ್ ಆಗಲ್ವಾ ಸರ್ ಅಂತೇಳಿ?
ಈಗ ಅವ್ರು ಹೇಳಿರ್ತಕ್ಕಂಥದ್ದು ದೂರದೃಷ್ಟಿಯ ಮುಂದಾಲೋಚನೆಯಲ್ಲಿ ನಮ್ಮಲ್ಲೂ ನಾಯಕರು ಸೃಷ್ಟಿ ಆಗಬೇಕು ಅನ್ನೋದು ಹೇಳಿದ್ದಾರೆ. Not the question of change.
ಪರ್ಟಿಕ್ಯುಲರ್ ಆಗಿ ಹೇಳ್ತಾರೆ ಸರ್, ಸತೀಶ್ ಜಾರಕಿಹೊಳಿ ಅವರೇ ಮುನ್ನಡೆಸ್ಕೊಂಡು ಹೋಗ್ತಾರೆ,
ನೋಡಿ,
ಕೊನೆಗಾಲದಲ್ಲಿದ್ದಾರೆ ಅನ್ನುವಂಥದ್ದು.
ಕೊನೆಗಾಲದಲ್ಲಿ ಇದ್ದಾರೆ ಸಿದ್ದರಾಮಯ್ಯನವರು, ರಾಜಕೀಯ ಕೊನೆಗಾಲ.
ಅದು ಅವರ ತಂದೆ ಬಗ್ಗೆ ವೈಯಕ್ತಿಕವಾಗಿ ಅವರ ಅಭಿಪ್ರಾಯನ ವ್ಯಕ್ತಪಡಿಸ್ತಾರೆ, ತಪ್ಪೇನಿದೆ? ಅವ್ರು ಯಾವ ತಪ್ಪನ್ನು ಮಾತಾಡಿದ್ದಾರೆ? ನಮ್ಮ ತಂದೆ ರಾಜಕೀಯದ ಒಂದು ಅಧಿಕಾರದ ಒಂದು ಒಂದು ಅಂಚಿನಲ್ಲಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಇವತ್ತು ಸಾರ್ವಜನಿಕ ವಲಯದಲ್ಲಿ ಏನಿದೆ ಮತ್ತು ಪಕ್ಷದಲ್ಲಿ ಏನಿದೆ, ಅದು ನಮ್ಮ ಪಕ್ಷದ ಹೈಕಮಾಂಡ್ ತೀರ್ಮಾನದ ಮೇಲೆ ತಾನೇ ನಿಲ್ಲೋದು.
ಅಲ್ಲ, ಇದು ಯಾಕೆ ಮಹತ್ವ ಪಡ್ಕೊಳ್ತಾ ಇದೆ ಅನ್ನಂತಾರೆ
ಅಂದ್ರೆ
ಈಗ
ನವೆಂಬರ್
ಸಿಎಂ ಚರ್ಚೆ
ನೀವು
ವಿಚಾರವಾಗಿ ಈಗ
ಬದಲಾವಣೆ
ನೀವು ಈ ಉತ್ತರನ ಯಾವ ಆ್ಯಂಗಲಲ್ಲಿ ಯಾವ ಸಂದರ್ಭದಲ್ಲಿ ಮಾತಾಡಿದರು ಅದನ್ನು ಅವರೇ ಉತ್ತರ ಕೊಡೋಕ್ಕೆ ಸರಿ, ನಾವು ಅದನ್ನು ಊಹಾತ್ಮಕವಾಗಿ ಉತ್ತರ ಕೊಡೋದು ಸರಿಯಲ್ಲ.
ಸಾಕಷ್ಟು
ಹಂಗಾರೆ ಸಿಎಂ ಬದಲಾವಣೆ ಆಗಲ್ವ ಸರ್?
ಅಲ್ಲ, ಒಂದ್ ಕಡೆ ಚರ್ಚೆ ಆಗ್ತಾ ಇದೆ ಸರ್, ಸಿಎಂ ಬದಲಾವಣೆ ಆಗುತ್ತೆ.
ಅದನ್ನು ನೀವು ಯಾರಾದರೂ ನೀವು ಮಾಧ್ಯಮದವರು ಮತ್ತು ಇನ್ನೊಬ್ಬರು ಚರ್ಚೆ ಮಾಡಿದ್ರೆ ಆಗ್ಬಿಡುತ್ತಾ? It is the ultimate high command.
ಅಲ್ಲ, ನಿಮ್ ಪಕ್ಷದ ನಾಯಕರುಗಳೇ ಒಂದಷ್ಟು ಜನ ಮಾತಾಡ್ತಾ ಇದಾರೆ ಅಂತ ಸರ್.
ಈಗ ಅದು ನಮ್ಮ ಆಂತರಿಕ ವಿಚಾರ, ನಿಮ್ಗೆ ಯಾಕೆ? ನಮ್ಮ ಪಕ್ಷ ಯಾರೂ ಆಗಿಲ್ಲ, ನಾವು ಒಗ್ಗಟ್ಟಾಗಿದ್ದೀವಿ, ಇಂಟ್ಯಾಕ್ಟ್ ಆಗಿದ್ದೀವಿ, ಪಕ್ಷ ಸದೃಢವಾಗಿದೆ, ಆಡಳಿತ ನಡೀತಾ ಇದೆ, ಜನಪರ ಕಾರ್ಯಕ್ರಮ ಕೊಡ್ತಾ ಇದ್ದೀವಿ, ಸದೃಢವಾದ ಸರ್ಕಾರ ನಮ್ದಿದೆ.
ಆಂತರಿಕವಾಗಿ ಬಹಿರಂಗ ಆಗಿದೆ ಅಂತ
ಯಾವುದೇ ಅಪಸ್ವರ, ಒಂದೇ ಒಂದು ಸಣ್ಣ ಧ್ವನಿ ನಮ್ಮಲ್ಲಿ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಸರ್.
ಆದ್ರೆ ಬಿಜೆಪಿ ಅವ್ರು ಹೇಳಿದಾರೆ ಸರ್,
ಈ
ಅವ್ರು ಯಾರು ನಮ್ಮ ಪಕ್ಷದ ಬಗ್ಗೆ ಮಾತಾಡೋಕ್ಕೆ?
ನವೆಂಬರ್ ಕ್ರಾಂತಿ ನವೆಂಬರ್ ಕ್ರಾಂತಿ ಅನ್ಕೊಂಡು.
ಅವ್ರದ್ದೇ ಮನೆಯಲ್ಲಿ ಹೆಗಣ ಸತ್ ಬಿದ್ದಿದೆ, ನಮ್ಮ ಬಗ್ಗೆ ಯಾಕೆ ಮಾತಾಡಿದ್ರು?
ರಾಜಣ್ಣ ಅವ್ರ ಪುತ್ರ ಹೇಳ್ತಾರೆ ಸರ್, ನಾಯಕತ್ವ ಬದಲಾವಣೆ ವಿಚಾರ ಯಾವ್ದಾದ್ರು ಇದ್ರೆ ಅದು CLP decide ಆಗ್ಬೇಕು ಅನ್ನುವಂಥದ್ದು.
ನೋಡಿ, ಈ ಯಾವ ವಿಚಾರನೂ ವೈಯಕ್ತಿಕವಾದಂಥ ಹೇಳಿಕೆಗಳಿಗೆ ನಾನು ಒಬ್ಬ ಪಕ್ಷದ ಸಣ್ಣ ಒಂದು NSU ಇಂದ ಬೆಳೆದು ಬಂದಂಥವನು. ಯಾವುದೇ ಕಾರಣಕ್ಕೂ ನಮ್ಮಲ್ಲಿ ಹೈಕಮಾಂಡೇ ಅಂತಿಮನ ಹೊರತು ನಾನು ಹೇಳೋದು ಇನ್ನೊಬ್ಬ ಹೇಳೋದು ಅಲ್ಲ. ಹೈಕಮಾಂಡ್ ಅಂತಿಮ.
ಸಚಿವ ಸಂಪುಟ ಬದಲಾವಣೆ ಯಾವಾಗ?
ಅದು ಸಹಜವಾಗಿ ಅದು ಪ್ರಕ್ರಿಯೆ, ಅದು ಬದಲಾವಣೆ ಆಗುತ್ತೋ ಅಥವಾ ಪುನರ್ರಚನೆ ಆಗುತ್ತೋ ಮತ್ತೊಂದು, ಅದು ನಾನು ಹೇಳ್ತಾ ಇದ್ದೀನಲ್ಲ, ಅಲ್ಟಿಮೇಟ್ಲಿ ಹೈಕಮಾಂಡ್ ಡಿಸಿಷನ್.
ಅಲ್ಲ, ನೀವು ನಿರೀಕ್ಷೆ ಇಟ್ಟಿರಲ್ಲ ಸರ್?
ಯಾಕೆ ಇಡಬಾರ್ದ?
ಅಲ್ಲ, ಇಟ್ಟಿದ್ದೀರಲ್ಲ ಸರ್.
ಮಂಡ್ಯದವರಾಗಿ ನಾನು ಬೇಕೋ ಬೇಡೋ ಹೇಳಿ?
ಅಲ್ಲ ಸರ್, ನಾವು ಕೇಳಿದ ಎರಡು
ಹಾಂ,
ಕಾಂಗ್ರೆಸ್ ನಾನು ಇವಾಗ ಮಂಡ್ಯದಲ್ಲಿ ಕಾಂಗ್ರೆಸ್ ಕಟ್ಟಿರೋದ್ರಲ್ಲಿ ಯಾರು ಅನ್ನೋದನ್ನ ನೀವೇ ಹೇಳಿ.
ಅಲ್ಲ, ಈ ಬಾರಿ ಕೊಡ್ತಾರ ಸರ್?
ನಾನು ನಿಸ್ಪೃಹವಾದಂಥ ಸೇವೆ ಮಾಡಿದ್ದೀನಿ, ಎಲ್ಲ ವರ್ಗದ ಜನರನ್ನು ಜೊತೆಲಿ ತೆಗೆದುಕೊಂಡು ಹೋಗೋಂಥ ಕೆಲಸ ಮಾಡಿದ್ದೀವಿ. ನಮಗೂ ಎಲ್ಲ ವರ್ಗದ ಜನ ಬೆಂಬಲವಾಗಿ ನಿಂತಿದ್ದಾರೆ. ಇವತ್ತು ಇಂಥ ಮಂಡ್ಯ ಅಂತ ಜಾಗದಲ್ಲಿ, ಕಾಂಡುಮೆಟ್ಟ ನಾಡಿನಲ್ಲಿ ಕಾಂಗ್ರೆಸ್ನ ಇಷ್ಟೊಂದು ಜನ ಗೆಲ್ಲಲಿಕ್ಕೆ ನಮ್ಮ ಎಲ್ಲ ಹಿರಿಯರು, ಮತದಾರ ಬಂಧುಗಳು ನಮಗೆ ಈ ಶಕ್ತಿ ಕೊಟ್ಟದ್ರಿಂದ ಇವತ್ತು ನಾವು ಈ ಅವಕಾಶದಲ್ಲಿ. ಹಾಗಾಗಿ ನಾವು ಅವರ ಋಣನ ತೀರ್ಸೋ ಕೆಲಸ ಮಾಡಬೇಕು ಹೊರತು ಬೇರೆ ಅಪಸ್ವರದ ಮಾತುಗಳು ಅವಶ್ಯಕತೆ.
ಅಲ್ಲ, ನರೇಂದ್ರ ಸ್ವಾಮಿ ಅವರು ಸಚಿವರಾಗ್ತಾರೆ, ಆದ್ರೆ ಯಾರ ಸಂಪುಟದಲ್ಲಿ ಅನ್ನುವಂಥದ್ದು ಪ್ರಶ್ನೆ ಇದೆ ಅನ್ನುವಂಥದ್ದು ಕೆಲವರು ಕುತೂಹಲ ಇರೋದು.
ನಿಮ್ಮ ಈ ಒಂದು ಏನು ಮಾತಾಡ್ತಾ ಇದ್ದೀರ ಅನ್ನೋದು ನಾನು ತುಂಬ ಅನುಭವಿಸ್ತಾ, ಹಾಗಾಗಿ ಅದಕ್ಕೆ ಯಾವುದಕ್ಕೆ ಉತ್ತರ ಕೊಡ್ಬೇಕು ಯಾವುದಕ್ಕೆ ಉತ್ತರ ಕೊಡಬಾರ್ದು ಅನ್ನೋದು ನನಗೆ ಗೊತ್ತಿದೆ.
ಅಲ್ಲ, DK CM ಆಗ್ತಾರ ಸರ್?
ಮತ್ತು ಇವತ್ತು ಆ ವಿಚಾರದಲ್ಲಿ ಹೈಕಮಾಂಡ್ನ ವಿಚಾರವನ್ನು ನೀವು ತಿರುವು ಮೂರು ಮಾಡಿ ಪ್ರಶ್ನೆ ಹಾಕಬಾರ್ದು. ಆಮೇಲೆ ಇದು ಆಂತರಿಕ ವಿಚಾರ. I am not the supreme, I am one amongst the 139 MLAs.
ಇವತ್ತು 12 ಜನರ ಮಂಡ್ಯ ಜಿಲ್ಲೆ ವತಿಯಿಂದ ನಾಮಿನೇಷನ್ನು ಆಗಿದೆ. ಇನ್ನೊಂದು 3-4 ಬಾಕಿ ಇದೆ, ಆಗ್ತಾಯಿದ್ದಾರೆ. 12ಕ್ಕೆ 12 ನಾವು ನಮ್ಮ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು 100ಕ್ಕೆ 100 ಗೆಲ್ತಾರೆ.
ಯಾರು ಸಲ್ಲಿಸಿದ್ದಾರೆ?
ಎಲ್ಲರೂ ಸಲ್ಲಿಸ್ತಾ ಇದ್ದಾರೆ ನಮ್ಮ ವತಿಯಿಂದ. ನಮ್ಮ ತಾಲೂಕಿಂದ 3 ಜನ ಬರ್ತಾರೆ. ಚಲುವರಾಜು ಮಿಲ್ಕ್ ಸೊಸೈಟಿ ಕಡೆಯಿಂದ, ಸಂದರ್ಶ ಬಂದು ಫ್ಯಾಕ್ಸಿಂದ, ಜೋಗಿಗೌಡರು ಕೂಡ ಕೊಪ್ಪ ಹೋಬಳಿಯವರು, 3 ಜನ ನಮ್ಮ ತಾಲೂಕಿಂದ ಮಾಡಿದ್ದಾರೆ. ಮಳವಳ್ಳಿಯಿಂದ ನರೇಂದ್ರ ಸ್ವಾಮಿ, ಇಲ್ಲಿಂದ ಸತೀಶು, ಹೀಗೆ ಮತ್ತು ನಮ್ಮ ಸಚಿನು ಎಲ್ಲ ಸೇರಿ ಒಂದು 12 ಜನ, 12ಕ್ಕೆ 12 ಜನನು ನಮ್ಮ ಪತ್ರವನ್ನು ಇನ್ನೊಂದು 3-4 ಬ್ಯಾಲೆನ್ಸ್ ಇದೆ ಸಲ್ಲಿಸ್ತಾ ಇದ್ದಾರೆ.
ಸರ್, ಸಿಎಂ ಸಿದ್ದರಾಮಯ್ಯವರು ರಾಜಕೀಯ ಕೊನೆಗಾಲದಲ್ಲಿದ್ದಾರೆ. ಸತೀಶ್ ಜಾರಕಿಹೊಳಿ ಮುನ್ನಡೆಸ್ಕೊಂಡು ಹೋಗ್ತಾರೆ ಅನ್ನೋ ಮಾತು ಯತೀಂದ್ರ ಸಿದ್ದರಾಮಯ್ಯನವರು.
ನೋಡ್ರಿ, ಯಾರ್ಯಾರೋ ಹೇಳಿದಕ್ಕೆಲ್ಲ ಅದಕ್ಕೇನು ಬೆಲೆ ಬರಲ್ಲ. ಪಕ್ಷದ ಹೈಕಮಾಂಡ್ ಹೇಳಿದರೆ ಅದ್ರ ಬಗ್ಗೆ ಚರ್ಚೆ ಮಾಡಿ. ಸುಮ್ಮನೆ ಎಲ್ಲ ತೆವಲಿಗೆ ತೀಟೆಗೆ ಮಾತಾಡೋದೆಲ್ಲ ಎಲ್ಲ ಗಣನೆ ತಗೊಳಕ್ಕಾಗಲ್ಲ. ಪಕ್ಷ ಹೈಕಮಾಂಡ್ ಏನು ನಿರ್ಧಾರ ಮಾಡ್ತದೆ ಅದಕ್ಕೆಲ್ಲರೂ ಭದ್ರಾಗಿರ್ತೀವಿ, ಎಲ್ಲರೂ ಭದ್ರಾಗಿರಬೇಕು.
ಅಲ್ಲ, ಪದೇ ಪದೇ ಹೇಳ್ತಾ ಇದ್ದಾರೆ ಸರ್, ಸಿಎಂ 5 ವರ್ಷ ಇರ್ತಾರೆ ಅನ್ನುವಂಥದ್ದು
ಅಲ್ಲ ಸರ್, ಅವ್ರು ಯಾರೂ ಅಲ್ಲ ಸರ್, ಸಿಎಂ ಪುತ್ರ ಸರ್ ಅವರು, ಸಿಎಂ ಪುತ್ರ ಸರ್ ಅಂತ.
ಈಗ ಯಾರು ಸಿದ್ದರಾಮಯ್ಯನವರು ಇಳಿಬೇಕು ಅಂತನೋ ಸಿದ್ದರಾಮಯ್ಯನವ್ರು ಬೇಡ ಅಂತ ಯಾರಾದರೂ ಹೇಳಿದಾರಾ?
ವಿಚಾರ ಸಿಎಂ ಪುತ್ರನೇ ಹೇಳ್ತಾ ಇರುವಂಥದ್ದು.
ಸಿದ್ದರಾಮಯ್ಯನವ್ರು CM ಆಗಿದ್ರಲ್ವಾ? ಯಾರಾದರೂ ಸಿದ್ದರಾಮಯ್ಯನವ್ರು ಇಳಿಬೇಕು, ಅವರ ನಾಯಕತ್ವ ನಮಗೆ ಬೇಡ ಅಂತ ಯಾರಾದರೂ ಶಾಸಕರಾಗಲಿ ಲೀಡರ್ಸ್ ಆಗಲಿ ಯಾರಾದರೂ ಹೇಳಿದಾರಾ ಅಂತ ಪ್ರಶ್ನೆನೇ ಉದ್ಭವಿಸೋದಿಲ್ಲ.
ಅಲ್ಲ, ಯತೀಂದ್ರ ಅವರೇ ಹೇಳ್ತಾರಲ್ಲ ಸರ್, ಇದನ್ನ
ಅಲ್ಲ, ಆ ನಡುವೆ ಯಾಕೆ ಸರ್ ಚರ್ಚೆ?
ಈಗ ಅದಕ್ಕೆ
ಯತೀಂದ್ರ ಸಿದ್ದರಾಮಯ್ಯ
ಕೊನೆಗಾಲದಲ್ಲಿದ್ದಾರೆ.
ಈಗ ನಾನು ಹೇಳೋದು, ಕೊನೆಗಾಲ ಏನಿಲ್ಲ, ನಮಗಿನ್ನ ಗಟ್ಟಿಯಾಗೇ ಇದ್ದಾರೆ ಸಿದ್ದರಾಮಯ್ಯನವರು. ನಮಗಿನ್ನ ಏಜಲ್ಲಿ 25-30 ವರ್ಷ ದೊಡ್ಡವರು, ಆದರೂ ಕೂಡ ಇನ್ನೂ ನಮಗಿನ್ನ ಶಕ್ತಿಯುತವಾಗಿ ಅವರೇ, ಭಾಳಷ್ಟು ನಾಲೆಡ್ಜ್ ಇರುವಂಥವ್ರು. ಅವರ ಅವಶ್ಯಕತೆ ರಾಜ್ಯಕ್ಕಿದೆ, ಅವರ ಮಾರ್ಗದರ್ಶನ ಬೇಕಾಗ್ತದೆ ಮುಂದಿನ ದಿನಗಳಲ್ಲಿ.
ಬಟ್ ಸತೀಶ್ ಜಾರಕಿಹೊಳಿ ಅವರೇ ಮುಂದಿನ ನಾಯಕತ್ವ ವಹಿಸ್ಕೊತಾರೆ.
ಈಗ ಅದೇ ನಾನು ಹೇಳಿದ್ನಲ್ಲ, ಯಾರ್ಯಾರೋ ಹೇಳಿದ್ರೆ ಅದಕ್ಕೆ ವ್ಯಾಲ್ಯೂ ಇಲ್ಲ, ಅದು ಹೈಕಮಾಂಡ್ ಹೇಳ್ಬೇಕು. ಹೈಕಮಾಂಡ್ ಹೇಳಿದಾಗ ಎಲ್ಲರೂ
ಯಾರ್ಯಾರು ಅಲ್ಲ ಸರ್, ಸಿದ್ದರಾಮಯ್ಯನವರ ಸಿಎಂ ಅವ್ರ ಪುತ್ರ ಹೇಳ್ತಾರೆ
ನೋಡ್ರಿ, CM ಅವ್ರ ಪುತ್ರ ಅವ್ರು ಏನೋ ಅವರು ವೈಯಕ್ತಿಕವಾದ ಹೇಳಿಕೆ ಕೊಟ್ಟಿರ್ಬೋದು, ಅದು ಪಾರ್ಟಿ ನಿರ್ಧಾರ ಅಲ್ಲ.
ಸರ್, ಇನ್ನೊಬ್ರು ಇವರು ರಾಜಣ್ಣ ಅವ್ರ ಪುತ್ರ ಕೂಡ ಹೇಳ್ತಾರೆ, ಈಗ ನಾಯಕತ್ವ ಬದಲಾವಣೆ ಅಥವಾ DK Shivakumar ಅವರು CM ಆಗೋದು ವಿಚಾರ ಬಂದರೂ ಕೂಡ CLP ಅಲ್ಲೇ ಮೀಟಿಂಗ್ ಅಲ್ಲೇ ಅದು ಡಿಸೈಡ್ ಆಗಬೇಕು ಅನ್ನುವಂಥದ್ದು.
ಈಗ ಅದು ಹೈಕಮಾಂಡ್ ಏನು ನಿರ್ಧಾರ ಮಾಡ್ತಾರೆ, CLP decide ಮಾಡ್ತಾರೋ, ಹೈಕಮಾಂಡೇ ಅಭ್ಯರ್ಥಿನ ಅಂತ ಸಂದರ್ಭ ಬಂದಾಗ ಆಯ್ಕೆ ಮಾಡ್ಬೋದು, ಅವರು ಮಾಡ್ತಾರೆ. ಬಟ್ ಈಗ ಅಂಥ ಪ್ರಶ್ನೆ ಈಗೇನಿಲ್ಲ.
ಅಲ್ಲ, ಪದೇ ಪದೇ ಚರ್ಚೆ ಆಗ್ತಾ ಇದೆ ಎಲ್ಲವೂ ಕೂಡ.
ನವೆಂಬರ್
ಚರ್ಚೆ ಅಂದರೆ ನೀವು ಮೀಡಿಯಾದವ್ರು ಬಿಡ್ತಾ ಇಲ್ಲ, ಅವ್ರು ಏನೋ ಒಂದು ಹೇಳ್ತಾರೆ.
ಅಲ್ಲ, ನಾವು ನಿಮ್ಮ
ಅಲ್ಲ ಸರ್, ನಿಮ್ಮ ನಾಯಕರುಗಳೇ ಹೇಳ್ತಾ ಇದ್ರಲ್ಲ ಸರ್, ನಿಮ್ಮ ನಾಯಕರುಗಳೇ ಹೇಳ್ತಾರೆ ಕೆಳಗಡೆ.
ಈಗ ಅದನ್ನೇ ನೀವು ಕೇಳ್ತಾ ಇರ್ತೀರಿ, ಹಿಂಗೆ ಕ್ವಶನ್ ಮಾಡಿ ನಾವೇನಾರು ಒಂದು ಉತ್ತರ ಕೊಡಬೇಕು, ಕೆಲವರು ಭಯ ತಪ್ಪಿ ಏನೋ ಒಂದು ಹೇಳ್ಬಿಡ್ತಾರೆ.
ಅಲ್ಲ, ಬಾಯಿ ತಪ್ಪಿ ಅನ್ನೋದಕ್ಕಿಂತ ಅವ್ರು ಬೆಂಬಲವಾಗಿ ನಿಂತಿದ್ದಾರಂತವ್ರು ಸಾಕಷ್ಟು ಜನ ಇದ್ದೀರಾ ನೀವು.
ಈಗ ಬೆಂಬಲ ನೋಡಿ, ಇಲ್ಲಿ ಪಾರ್ಟಿ ಇದೆ, ಪಾರ್ಟಿ ಬಿಟ್ಟು ಬೇರೆ ಇಲ್ಲ. ಪಾರ್ಟಿ ನಿರ್ಧಾರ, ಹೈಕಮಾಂಡ್ ನಿರ್ಧಾರ, ಅಂತಿಮ ನಿರ್ಧಾರ.
ಅಲ್ಲ, ಹೈಕಮಾಂಡ್ ಅಂತೀರಾ ನೀವು CLP
ಕ್ರಾಂತಿ ಅಂತ ಹೇಳ್ತೀರಿ, ಆದ್ರೆ ಇವರು ಅಲ್ಲ, ಬಿಜೆಪಿ ಅವ್ರು ಹೇಳ್ತಾರ ಸರ್.
ನಾವು ಕ್ರಾಂತಿ ಅಂತ ಎಲ್ಲೂ ಹೇಳಲಿಲ್ಲ. BJPಯವ್ರಿಗೆ ಕೆಲಸ ಇಲ್ಲ, ಅನ್ಎಂಪ್ಲಾಯ್ಡ್ಸು. ಅವ್ರಿಗೇನಾದ್ರು ಒಂದು ಹೇಳಬೇಕು, ಬೆಳಗ್ಗೆ ಎದ್ದು ಟಿವಿಲಿ ಬರಬೇಕು, ಅವರು ಮಾಧ್ಯಮದಲ್ಲಿ ಅವ್ರದ್ದು ಬರಬೇಕು, ಅವ್ರು ಇದ್ದಾರೆ ಇಲ್ಲಿ, ಆ ಪಾರ್ಟಿ ಇದೆ ಅನ್ನೋದು ತೋರಿಸ್ಕೋಬೇಕು, ಅವ್ರು ಹೇಳ್ತಾರೆ.
ಬಟ್
ನವೆಂಬರ್ಗೆ DK Shivakumar ಅವರು ಸಿಎಂ ಆಗ್ತಾರೆ ಸರ್?
ಅಲ್ಲ ಸರ್,
DK Shivakumar ಮುಖ್ಯಮಂತ್ರಿ ಹಾಗೆ ಆಗ್ತಾರೆ, ಅದರಲ್ಲಿ ಏನು ಅನುಮಾನ ಏನಿಲ್ಲ.
ಅಲ್ಲ ಈ ಅವಧಿಲೇ ಆಗ್ತಾರ
ನವೆಂಬರ್ ಅಣ್ಣ ಅಂತ.
ನವೆಂಬರ್ಗೆ
ಅದು ಹೈಕಮಾಂಡ್ ನಿರ್ಧಾರ ಮಾಡ್ತದೆ. ಸದ್ಯಕ್ಕೆ ಅಂಥ ಪರಿಸ್ಥಿತಿ ಇಲ್ಲಿ ಪ್ರಶ್ನೆ ಇಲ್ಲ. ಈಗ ಸಿದ್ದರಾಮಯ್ಯನವರು CM ಇದ್ದಾರೆ, ಅವರು ಫ್ಯೂಚರಲ್ಲಿ ಇನ್ನೂ ಅವ್ರಿಗೆ ಭಾಳಷ್ಟು ವಯಸ್ಸಿದೆ, ಇನ್ನೊಂದು 2 ಅವಧಿಗೆ ಅವ್ರು ಮುಖ್ಯಮಂತ್ರಿ ಆಗ್ತಾರೆ.
ಅಂದ್ರೆ ಅಂದ್ರೆ ಈ ಅವಧಿಯಲ್ಲಿ ಆಗ್ತಾರ ಅಂತ ಹೇಳಿ
ಅದು ಗೊತ್ತಿಲ್ಲ, ಅದು ಹೈಕಮಾಂಡ್ ಹೇಳಬೇಕು, ನಾವು ಹೇಳಕ್ಕೆ ಬರೋಲ್ಲ.
ಸರ್? DK Shivakumar ಪರವಾಗಿ ಮಾತಾಡಿದವ್ರು ನೋಟಿಸ್ ಕೊಟ್ರು, ಅದೇ ರೀತಿ ಸತೀಶ್ ಜಾರಕಿಹೊಳಿ ಪರವಾಗಿ ಮಾತಾಡಿದಂತ ಯತೀಂದ್ರ ಸಿದ್ದರಾಮಯ್ಯ ನೋಟಿಸ್ ಕೊಡ್ತಾರೆ ಸರ್ ನಿಮ್ಮ ಪಕ್ಷ?
ಅದು ಕೊಡುವುದು ಅಧ್ಯಕ್ಷರ ನಿರ್ಧಾರ, ಅದು ಅವ್ರು ತೀರ್ಮಾನ ಮಾಡ್ತಾರೆ.
ಅಲ್ಲ, ನಿಮ್ಗೆ ಹಂಗೆ ಅನ್ನಿಸ್ತಿಲ್ವಾ ಸರ್?
ಅಲ್ಲ,
ಯಾಕೆಂದ್ರೆ ರಾಮನಗರ MLA
ಅಲ್ಲಲ್ಲ, ಈಗ
ಕೆಲವರು ಅದೇ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ.
ಪಾಲ್ಯೂಷನ್ ಕೊಡ್ತಾರೆ, ನಾನ್ ಮಾಡಿದ್ರೆ ಬಲಾತ್ಕಾರ, ಬೇರೆಯವ್ರು ಮಾಡಿದ್ರೆ ಚಮತ್ಕಾರ ಅಂತ ಹೇಳ್ತಾರೆ ರಾಮನಗರ MLA.
ಈಗ ಅವರು ಯಾವ ಮಾನದಂಡದ ಮೇಲೆ ನೋಟಿಸ್ಗಳನ್ನ ಕೊಡ್ತಾರೋ ಗೊತ್ತಿಲ್ಲ, ನಾವು ಅದಕ್ಕೆ ಇಂಟರ್ಫಿಯರ್ ಆಗಲ್ಲ. ಸೊ ಅವ್ರಿಗೇನಾದ್ರು ಅವ್ರ ಹೇಳಿಕೆ ಸರಿ ಇಲ್ಲ ಅನ್ಸಿದ್ರೆ ಅವ್ರಿಗೂ ಕೊಡ್ತಾರೆ. ಅದರಲ್ಲೇನು ಪಕ್ಷದ ಮುಂದೆ ಯಾರೂ ದೊಡ್ಡವರಲ್ಲ. ನಮ್ಮ ಒಂದು ವೈಯಕ್ತಿಕ ನಮ್ಮ ಒಂದು ಇದಕ್ಕೋಸ್ಕರ ನಾವು ಪಾರ್ಟಿಲಿದ್ದೀವಿ, ಪಾರ್ಟಿ ನಮಗೋಸ್ಕರ ಅಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಬೇಕಾದಷ್ಟು ಜನ ಬರ್ತಾರೆ, ಹೋಗ್ತಾರೆ, ಇರ್ತಾರೆ. ಆದರೆ ಅಲ್ಲೇನು ವೈಯಕ್ತಿಕವಾದ ನಿರ್ಧಾರ ಅಂತಿಮ ಆಗಲ್ಲ.
ಹೈಕಮಾಂಡ್ ಮುಂದೆ ಒಲವು ಇದೆ ಅಂತ DK Shivakumar ಅವ್ರ ಮೇಲೆ.
ಇದ್ರೆ ಸಂದರ್ಭ ಬಂದಾಗ ನಿರ್ಧಾರ ಮಾಡ್ತಾರೆ. ಅದ್ರ ಬಗ್ಗೆ ಈಗ ಯಾಕೆ ಚರ್ಚೆ ರೋಡಲ್ಲೆಲ್ಲ?
ಈ ಹೇಳಿಕೆಲ್ಲ ಡ್ಯಾಮೇಜ್ ಆಗಲ್ವ ಸರ್ ಪಕ್ಷಕ್ಕೆ?
ಯಾವುದು
ಈ ರೀತಿ ಆದಿ ಬೀದಿಲೆಲ್ಲ ನಿಮ್ಮ ಶಾಸಕರುಗಳೇ ಮಾತಾಡುವಂಥದ್ದು, ಬೇರೆಯವ್ರು ಮಾತಾಡ್ತಿರೋದು ಒಂದು ಬೇರೆ, ಈ ಕಡೆ ನಿಮ್ಮ ಪಕ್ಷ
ಈಗ ಕೆಲವರು ಅಭಿಮಾನ ಅವ್ರವ್ರಿಗೆ ಬೇಕಾದಂಗೆ ಮಾತಾಡ್ಬಿಡ್ತಾರೆ, ಇರಲಿ, ಅದೇನು ಹೇಳಲಿ, ಅಭಿಮಾನ ವ್ಯಕ್ತಪಡಿಸೋದು ತಪ್ಪಲ್ಲ.
ಉದಯ್ ಅವರ ಅಭಿಮಾನ ಯಾರ ಮೇಲೆ ಇಲ್ಲ?
ನಮ್ಮದು ಪಕ್ಷದ ಮೇಲೆ.
ಅಲ್ಲ, ಎರಡು ಕಡೆ ಒಂದ್ ಕಡೆ ಇರ್ಬೇಕಲ್ಲ ಸರ್, ಅಭಿಮಾನ ಒಂದ್ ಕಡೆ ಜಾಸ್ತಿ ಇರ್ಬೇಕಲ್ಲ ಅಂತ.
ಹಾಂ, ಈಗ ನೋಡಿ, ನಾವು ಹಂಗೆಲ್ಲ ಅನ್ವಾಂಟೆಡ್ ಹೇಳಿಕೆ ಕೊಡೋಕೆ ಹೋಗಲ್ಲ. ಈಗ ನಾವು ಕಾಂಗ್ರೆಸ್ ಪಾರ್ಟೀಲಿ ಇದ್ದೀವಿ, ಕಾಂಗ್ರೆಸ್ ಪಾರ್ಟೀಲಿ ಅಧ್ಯಕ್ಷರಾಗಿ DK Shivakumar ಅವರು ಇದ್ದಾರೆ, ಅವ್ರ ನಾಯಕತ್ವದಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿ ಕೆಲಸ ಮಾಡ್ತಿದ್ದಾರೆ, ಅವರು ನಮಗೆ ಸಹಕಾರ ಮಾಡ್ತಿದ್ದಾರೆ, ನಾವು ಜೊತೆಲಿ ಒಳ್ಳೆಯ ಅನುದಾನ ನಮಗೆ ಕೊಡ್ತಾಯಿದ್ದಾರೆ, ನಾವು ಕೆಲಸ ಮಾಡ್ತಾಯಿದ್ದೀವಿ.
ಖುಷಿ ಆಗುತ್ತೆ ಇವತ್ತೆಲ್ಲ ಜಿಲ್ಲಾ ಲೀಡ್ರುಗಳು, ನಮ್ಮ ತಂದೆ ನರೇಂದ್ರಣ್ಣ, ಬಾಬಣ್ಣ, ಉದಯಣ್ಣ, ರವಿ ಅಣ್ಣ, KBC Chandranna, ಹಾಗೆ ನಮ್ಮ ದರ್ಶನ್ ಪುಟ್ಟಣ್ಣವರು ಎಲ್ಲರ ಸಹಕಾರದಿಂದ ಎಲ್ಲ ಜಿಲ್ಲೆ ಎಲ್ಲ ನಾಯಕರುಗಳು, ನಮ್ಮ ಎಸ್ಪೆಷಲಿ ನಮ್ಮ ನಾಗಮಂಗಲ ತಾಲೂಕಿನ ಪ್ರತಿಯೊಬ್ಬರು ಲೀಡ್ರುಗಳು, ಹಾಗೆ ಎಲ್ಲ ನಮ್ಮ ಸೊಸೈಟಿ ಡೆಲಿಗೇಟ್ಸು, ಹಾಗೆ ಎಲ್ಲ ನಮ್ಮ ಸೊಸೈಟಿ ಡೈರೆಕ್ಟ್ರುಗಳು ಎಲ್ಲರ ಸಪೋರ್ಟಿಂದ ಆಗಿದ್ದು. ನಾವು ಇಲ್ಲಿ ಬರಬೇಕು ಅನ್ನೋ ಆಲೋಚನೆ ಇರಲಿಲ್ಲ. ಗೊತ್ತಿಲ್ಲದಲ್ಲೇ ಅದು ಶುರುವಾಗಿದ್ದ ಜರ್ನಿ ಇಷ್ಟು ದೂರ ಕರ್ಕೊಂಬಂದಿದೆ. ಸೊ ಒಳ್ಳೆ ಕೆಲಸ ಮಾಡಬೇಕು ಅಂತ ಇಚ್ಛೆಯಲ್ಲಿ ಬಂದಿದ್ದೀವಿ. ಹೆಂಗೆ ಕರ್ಕೊಂಡು ಹೋಗುತ್ತೋ ಹಂಗಾಗುತ್ತೆ.
ಸರ್, ತಳಮಟ್ಟದಿಂದಲೂ ಕೂಡ ರಾಜಕೀಯ ಕಲಿತಾ ಇದ್ದೀರಾ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್? ರಾಜಕೀಯ ಜರ್ನಿ ಬಗ್ಗೆ, ಮುಂದಿನ ಜರ್ನಿ ಬಗ್ಗೆ.
ಪ್ರತಿದಿನನೂ ಕಲಿಯೋದಿದ್ದೇ ಇರುತ್ತಲ್ವ ಸರ್. ಅದಕ್ಕೆ ಇಲ್ಲಿ ಬಂದಾಗ ಏನಾಗುತ್ತೆ, ಸಾಮಾನ್ಯ ಜನರ ಜೊತೆ ನಮಗೆ ಒಡನಾಟ ಜಾಸ್ತಿ ಇರುತ್ತೆ, ಹಾಗೆ ನಾವು ಜಾಸ್ತಿ ತಿಳ್ಕೊತೀವಿ. ಅವ್ರ ಜೊತೆ ಬೆರೀತಾ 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 ಪ್ರಾಬ್ಲಮ್ಗಳೇನಿದೆ, ನಾವೇನು ಮಾಡ್ಬೋದು ಅದರಿಂದ ಅವ್ರಿಗೆ ಹೊರಗಡೆ ತರೋಕ್ಕೆ, ನಮ್ಮ ಕೈಲಾದ ಅಲ್ಲಿ ಸೇವೆ ಮಾಡೋದಕ್ಕೆ ಇದೊಂದು ಅವಕಾಶ ಅಂದ್ಕೊಂಡಿದ್ದೀನಿ.
ಸಹಕಾರ ಇಲಾಖೆಯಿಂದ ಬರ್ತಾ ಇದೆ.
ಸರ್, ಮುಂದೆ MLA ಚುನಾವಣೆ ಆಯ್ತು,
ಅಷ್ಟು ಮುಂದೆ ಯೋಚನೆ ಮಾಡಿಲ್ಲ ಸರ್. ಇವತ್ತು DCC bank application ಹಾಕಿದ್ದೀನಿ, ಈ ಎಲೆಕ್ಷನ್ ಮುಗಿಸ್ಕೋತೀನಿ, ಆಮೇಲೆ ಮಿಕ್ಕಿದ ಆಮೇಲೆ ನೋಡೋಣ.
ಅಂದ್ರೆ ಸಚಿನ್ ಅವ್ರು ಕ್ರಿಕೆಟ್ ಆಯ್ತು, ಸಿನಿಮಾ ಆಯ್ತು, ಈಗ ರಾಜಕೀಯ ಕ್ಷೇತ್ರ ಪರ್ಮನೆಂಟ್ ಆಗುತ್ತಾ ಅಂತ ಹೇಳಿ.
ಸರ್, ಕೆಲಸ ಮಾಡೋದಷ್ಟೇ ನನ್ನ ಕೈಯಲ್ಲಿರೋದು. ಅಲ್ಲಿ ಅದು ಸಿನಿಮಾ ಮಾಡ್ಬೇಕಾದ್ರೆ ಆ ಟೈಮಲ್ಲಿ ಅದು ಕೆಲಸ ಮಾಡ್ತಿದ್ದೆ. ಕ್ರಿಕೆಟ್ ಅನ್ನೋದು ನಂಗೊಂದು ಪ್ಯಾಷನ್ನು, ಅದು ಒಂದು ನನಗೆ ಖುಷಿಗೆ ಅಂತ ಆಡೋದು, ಅದು ಅದೇನು ಪ್ರೊಫೆಷನ್ ಆಗಲ್ಲ, ಅದು ಖುಷಿಗೆ ಆಡೋದು. ಇಟ್ಸ್ ರಾಜಕೀಯ ಬಂದು ಒಂದು ಜವಾಬ್ದಾರಿ, ಇದು ಲಘುವಾಗಿ ತೊಗೊಳಕ್ಕಾಗಲ್ಲ. ತಂದೆಯಿಂದ ಬಂದಿರೋ ಒಂದು ಇದು, ಅವ್ರಿಗೆ ಜನ ಕೊಟ್ಟಿರೋ ಪ್ರೀತಿ ಅದೇ ನನ್ನ ಮೇಲೂ ತೋರಿಸ್ತಿರೋದ್ರಿಂದ ಅದಕ್ಕೆ ಅಷ್ಟೇ ಜವಾಬ್ದಾರಿಯಿಂದ ಕೆಲಸ ಮಾಡ್ಕೊಂಡು ಹೋಗ್ಬೇಕು, ಅದನ್ನು ಮಾಡ್ತಿರ್ತೀನಿ.
ತಂದೆಯವ್ರ ಮಾರ್ಗದರ್ಶನ ಹೇಗಿದೆ ಸರ್ ರಾಜಕಾರಣಕ್ಕೆ ಸಂಬಂಧ?
ಅವರು ಯಾವಾಗಲೂ ಹೇಳೋದಷ್ಟೇ, ಜನರಿಗೆ ಒಳ್ಳೇದು ಮಾಡಬೇಕು, ಆ ನಿಟ್ಟಿನಲ್ಲಿ ನಾವು ಏನೇನು ಎಷ್ಟು ಆ್ಯಕ್ಟಿವ್ ಆಗಿ ಜನರ ಜೊತೆ ಇರ್ತೀವಿ ಅಷ್ಟು ಒಳ್ಳೇದಾಗುತ್ತೆ ಅಂತ ಅವ್ರು ಹೇಳಿದ್ದು ಮಾರ್ಗದರ್ಶನದಲ್ಲಿ ಪ್ರತಿದಿನ ನಡೀತಾ ಇದ್ದೀನಿ.
ಯಾವ ಸ್ಥಾನಕ್ಕೆ ಹೋದ್ರೆ ಸಚಿನ್ ಅವರು ಜನರಿಗೆ ಇನ್ನೊಂದಷ್ಟು ಒಳ್ಳೆ ಕೆಲಸಗಳು ಮಾಡ್ಬೋದು?
ನಮ್ಗೆ ಸ್ಥಾನಮಾನ ಇಂದನೇ ಒಳ್ಳೇದು ಮಾಡಬೇಕು ಅಂತೇನಿಲ್ಲ, ಇವತ್ತು ಏನು ಇಲ್ಲ ಅಂದ್ರೂ ಒಳ್ಳೇದು ಮಾಡ್ಬೋದು. ಯಾಕಂದರೆ ತಂದೆ ಆ ಸ್ಥಾನದಲ್ಲಿದ್ದಾಗ ನಮಗೆ ಆ ಅವಕಾಶ ಇದೆ, ಇವತ್ತು ಆ ಅವಕಾಶನ ಸದುಪಯೋಗ ಪಡ್ಕೊಂಡು ಎಲ್ಲರಿಗೂ ಹೆಲ್ಪ್ ಮಾಡಬೇಕು ಅಂತ ಮಾಡ್ತಾ ಇದ್ದೀನಿ
ಅವರ ಉತ್ತರಾಧಿಕಾರಿಯಾಗಿ ಮುಂದಿನ ದಿನಗಳಲ್ಲಿ ಕೆಲಸ ಮಾಡ್ತೀರಾ?
ಸರ್. ಕೆಲಸ ಮಾಡ್ತೀನಿ, ಏನು ಮಿಕ್ಕಿದ್ದು ನನಗೆ ಗೊತ್ತಿಲ್ಲ ಸರ್.